ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಇನ್ಸ್ಟಂಟ್ ದೋಸೆ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ಕೊಡತ್ತೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಕೊಡಿರಿ. ಬನ್ನಿರಿ, ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡೋಣಂತ. ನಾನು ಇವತ್ತಿನ ದಿನ ಗೋಧಿ ಹಿಟ್ಟಿನ ದೋಸೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಇವಾಗ ನಾನು ಬಾಣಲಿನ ಬಿಸಿಗಿಡ್ತಾ ಇದ್ದೀನಿ. ಗ್ಯಾಸ್ ಹಚ್ಬಿಟ್ಕೊಂಡು ಕ್ಯಾರ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕಿದಾದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಸಾಸಿವೆ ಹಾಕಾತೀನಿ. ಸಾಸಿವೆ ಎಲ್ಲ ಚಟಪಟ ಸಿಡಿಬೇಕ್ರಿ. ಸಿಡಿದ ಆದ್ಮ್ಯಾಗ ನಾನು ಒಂದು ಚಮಚದಷ್ಟು ನಾನು ಜೀರಿಗೆನ ಹಾಕಾಕತ್ತೀನಿ ರೀ. ಜೀರಿಗೆನೂ ಹಾಕಿ ಇವೆಲ್ಲ ಫ್ರೈ ಆಗ್ತಿದ್ದಂಗೆ ನಾನು ಒಂದು ಸ್ಪೂ ಒಂದು ಸ್ಪೂನಷ್ಟು ನಾನು ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆನ ಹಾಕಿ ಅದನ್ನು ನೀಟಾಗಿ ಹುರ್ಕೊಳ್ತೀನಿ ರೀ. ಇವಾಗ ನಾನು ಒಂದು ಉಳ್ಳಾಗಡ್ಡಿ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಒಂದು ಉಳ್ಳಾಗಡ್ಡಿನ ಹಾಕಾಕತ್ತೀನಿ. ಇದು ಹಾಕಿ ಕ್ಯಾರ ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಎರಡು ಮೂರು ತೊಗೊಂಡಿದ್ದೆ. ಅದನ್ನು ಹಾಕಿ ಕ್ಯಾರ ಕರಿಬೇವು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಕರಿಬೇವು ಹಾಕಿ ಒಂದು ಒಂದು ಟೊಮೊಟೊ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ಕೂಡ ಹಾಕೊಂಡ್ರಿ. ಹಾಕಿ ಕ್ಯಾರ ಸ್ವಲ್ಪ ಬ ಕೈ ಆಡ್ಸೋಣಂತ ಸೌಟಿಂದ ಕೈ ಆಡಿಸಿ ಇದೆಲ್ಲ ಕರಗ್ತಿದ್ದಂಗೆ ಸ್ವಲ್ಪ ರುಚಿಗೆ ತಕ್ಕಂಗೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳ್ರಿ. ಉಪ್ಪು ಹಾಕ್ಕೊಂಡು ಟೊಮೊಟೊ ಹಾಕಿದಾದಮೇಲೆ ಅರಿಶಿನ ಮತ್ತು ಉಪ್ಪನ್ನು ಹಾಕೋದ್ರಿಂದ ಟೊಮೊಟೊ ಬೇಗ ಕರಗತ್ರಿ. ನೋಡಾಕತ್ತಿರಲ್ಲ, ಈ ರೀತಿ ಮಸಾಲೆ ರೆಡಿ ಆಯಿತು. ಇವಾಗ ನಾನೇನು ಮಾಡ್ತೀನಿ ಅಂತಂದ್ರೆ ಒಂದೂವರೆ ಕಪ್ನಷ್ಟು ನಾನು ಗೋಧಿ ಹಿಟ್ಟಿನ ದೋಸೆ ಹಿಟ್ಟಿನ ಹದಕ್ಕೆ ನಾವು ನಾದ್ಕೋ ಕಲಿಸ್ಕೋಬೇಕಾಗತ್ತೆ. ಇವಾಗ ನಾನು ಹಿಟ್ಟು ಇದು ಹಾಕೊಂಡ ತಕ್ಷಣ ನಾನು ಸೊ ಸ್ವಲ್ಪ ನೀರು, ನೀವು ದೋಸೆ ಹಿಟ್ಟು ಹದಕ್ಕೆ ಯಾವ ರೀತಿ ಇರುತ್ತೆ ನೋಡಿರಿ ಆ ರೀತಿ ಒಂದು ಸ್ವಲ್ಪನೂ ಗಂಟು ಇರಲ್ಲಂಗೆ ದೋಸೆ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೇಕ್ರಿ. ನೋಡಾಕತ್ತೀರಿ ನೋಡಿರಿ, ಈ ರೀತಿ ಇರಬೇಕು ದೋಸೆ ಹಿಟ್ಟಿನ ಹದಕ್ಕೆ. ಇವಾಗ ಇವಾಗ ಏನು ಮಾಡೋಣ ಅಂತಂದ್ರೆ ನಾವು ಏನು ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ, ಅದನ್ನು ಇದರಲ್ಲಿ ಹಾಕೋಣಂತ. ಈ ರೀತಿ ಹಾಕಿ ದೋಸೆ ಮಾಡೋದ್ರಿಂದ ಭಾಳ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಬರತ್ತೆ ರೀ. ಈ ರೀತಿ ಇದನ್ನು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಪುದೀನ ಹಂಗೆ ಸ್ವಲ್ಪ ಕೊತ್ತಂಬರಿನ ಹಾಕಕತ್ತೀನಿ ರೀ. ಕೊತ್ತಂಬರಿ ಮತ್ತು ಪುದೀನ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ಪುದೀನ ಹಾಕೋದ್ರಿಂದ ಸ್ಮೆಲ್ಲು ಟೇಸ್ಟು ಡಿಫ್ರೆಂಟ್ ಅನಿಸುತ್ತೆ ದೋಸೆಗೆ. ಸೊ ಹಾಗಾಗಿ ಇವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಹಾಕಾಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ನೋಡಿರಿ, ಈ ರೀತಿ ರೆಡಿ ಆಯಿತು ದೋಸೆ ಹಿಟ್ಟು ನಮಗೆ. ಇವಾಗ ಏನು ಮಾಡೋಣ ಅಂದ್ರೆ ನಾವು ದೋಸೆನ ಹಾಕೋಣಂತ್ರಿ. ಗ್ಯಾಸ್ ಹಚ್ಕೊಂಡು ನಾ ತವಾ ಬಿಸಿಗೆ ಇಡ್ತೀನಿ ರೀ. ಬಿಸಿ ಆಗ್ತಿದ್ದಂಗೆ ನಾವು ಹಿಟ್ಟನ್ನು ಹಾಕಣ್ರಿ. ಸೌಟಿಂದ ಹಾಕ್ತಿರ್ತೀವಿ. ಇಲ್ಲಿ ನೀವು ದೋಸೆ ಥರ ನೀವು ತಿಕ್ಕಕ್ಕೆ ಹೋಗಬೇಡ್ರಿ, ಇಲ್ಲಾಂದ್ರೆ ದೋಸೆ ಹರಿಯತ್ತೆ. ಯಾಕಂತಂದ್ರೆ ಈರುಳ್ಳಿ ಅದೆಲ್ಲ ಹಾಕಿರತ್ತೆ ನೋಡ್ರಿ. ಹಿಂಗೆ ಸ್ವಲ್ಪ ಜಸ್ಟ್ ಸ್ಪೂನಿಂದ ಹಾಕಿ ಅಲ್ಲೇ ಸ್ವಲ್ಪ ಹಿಂಗೆ ಇದನ್ನು ಮಾಡ್ಬೇಕಷ್ಟೇ ರೀ.
ಇವಾಗ ನಾನು ಆಯಿಲ್ನ ಸ್ಪ್ರೇ ಮಾಡಾಕತ್ತೀನಿ ರೀ. ಸ್ವಲ್ಪ ಆಯಿಲ್ ಸ್ಪ್ರೇ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಇಲ್ಲ ತುಪ್ಪ ಹಾಕ್ತಿದ್ರೆ ತುಪ್ಪನೂ ಹಾಕ್ಬೋದು. ನಾನಿಲ್ಲಿ ಆಯಿಲ್ನ ಸ್ಪ್ರೇ ಮಾಡಿದೆ. ಇವಾಗ ನೋಡ್ತಾ ಇದ್ರಲ್ಲ, ಹೊಳಸಿ ಹಾಕ್ತಾಯಿದ್ದೀನಿ. ಹೊಳಸಿ ಹಾಕಿದ್ದೀನಿ. ಈಗ ಫುಲ್ ಬ್ರೌನ್ ಕಲರ್ ಬಂದಿದೆ, ಗೋಲ್ಡನ್ ಬ್ರೌನ್ ಕಲರ್. ಇದ್ರ ಮೇಲೆ ನಾವು ಪ್ಲೇಟ್ನ ಮುಚ್ಚಿ ಇಟ್ಬಿಡ್ಬೇಕ್ರಿ. ಪ್ಲೇಟ್ ಮುಚ್ಚಿಡೋದ್ರಿಂದ ಚೆನ್ನಾಗಿ ಬೆಂದತ್ತ. ನೋಡಾಕತ್ತಿರಲ್ಲ, ದೋಸೆ ರೆಡಿ ಆಯ್ತು. ಮಸ್ತ್ ಅಂದ್ರೆ ಮಸ್ತ್ ದೋಸೆ ಆಗ್ಯಾವು. ಬೆಳಗಿನ ಟಿಫಿನಿಗೆ ಏನು ಮಾಡ್ಬೇಕಂತ ಚಿಂತೆ ಆಗಿದ್ರೆ ಈ ರೀತಿ ನಾವು ಇನ್ಸ್ಟಂಟಾಗಿ ಈ ರೀತಿ ದೋಸೆನ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮನೆಯಲ್ಲಿ ಮಕ್ಕಳಿಗಿಂದ ಹಿಡಿದು ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ನೀವು ಲಂಚ್ ಬಾಕ್ಸ್ ಕಟ್ತಾಯಿದ್ರಿ, ಹಾಗೆ ಬೆಳಗ್ಗೆ ಟಿಫಿನಿಗೆ ಅಂತ ಇದನ್ನ ಇದನ್ನು ಮಾಡ್ಕೋಬೋದು ರೀ ಇನ್ಸ್ಟಂಟಾಗಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿರಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೋಡಿದ ಹಂಚಿಗೆ ಅಂಟ್ಕೊಳ್ಳೋದಿಲ್ಲ ಈ ದೋಸೆ, ನೀಟಾಗಿ ಎದ್ದು ಬರುತ್ತೆ. ತುಂಬ ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ದೋಸೆನ ನೀವು ಒಂದು ಎರಡು ನಿಮಿಷದಲ್ಲಿ ಮಾಡ್ಕೋಬೋದು. ಬೆಳಗಿನ ಜಾವ ಈ ರೀತಿ ದೋಸೆ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ರುಚಿ ಚೆನ್ನಾಗಿ ಬರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಒಂದ್ಸಲಿ ನೀವು ಮನೇಲಿ ಟ್ರೈ ಮಾಡಿ ನೋಡಿರಿ ಈ ದೋಸೆನ. ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನೋಡಾಕತ್ತಿರಲ್ಲ, ನಾನು ಮತ್ತೆ ಈ ರೀತಿ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಹೀಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಹೆಂಗೆ ಅನ್ನಿಸ್ತಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ತುಂಬ ರುಚಿಯಾಗಿರುತ್ತೆ. ನಮ್ಮ ಅತ್ತ ಮಗದೊಮ್ಮೆ ಅನ್ಕೊಂತ ಮತ್ತೆ ಮುಂದೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.